Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ದಾಲ್ ಪಕೋಡ ಮಾಡಿ ತೋರಿಸ್ತಾ ಇದ್ದೆ. ಇದಕ್ಕೆ ಅಕ್ಕಿ ಒಂದು 4 ಕಪ್ಪಾರೆ, ಒಂದು ಕಾಲು ಕಪ್ ತೊಗರಿಬೇಳೆ, ಕಾಲು ಕಪ್ ಹೆಸರುಬೇಳೆ, ಕಾಲು ಕಪ್ ಕಡಲೆಬೇಳೆ, 1/8 ಪಾಲು ಉದ್ದಿನಬೇಳೆ, ಕಾಲು ಕಪ್ ಹುರ್ಕಡಲೆ. ಇದಿಷ್ಟನ್ನು ಲಾಕ್ ಮಾಡಿ ಒಣಸ್ಕೊಂಡು ಅಥವಾ ಮಿಲ್ಲಿಗಾರ ಕೊಡ್ಬೋದು. ನಾನು ಮಿಕ್ಸಿಯಲ್ಲಿ ಹಿಟ್ಟು ಮಾಡ್ಕೊತ ಇದ್ದೆ. ಇವತ್ತು ಇಡೀ ಫುಲ್ ಒಣಸಿ ಮತ್ತು ಇದು ಮಾಡೋ ಕ್ರಮ ಎಲ್ಲ ತೋರಿಸ್ತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಅಕ್ಕಿ ಹಾಕೊಂಡೆ 4 ಕಪ್ ಅಕ್ಕಿ, ಎಲ್ಲ ಬೇಳೆಗಳು ಕಾಲು ಕಾಲು ಕಪ್ಪು. ಉದ್ದಿನಬೇಳೆ ಮಾತ್ರ ಕಡಿಮೆ, ಒಂದು 2 ಟೇಬಲ್ ಸ್ಪೂನ್ ಹಾಕಿದ್ರೆ ಸಾಕು ಹುರ್ಕಡ್ಲೆ. ಫ್ರೆಂಡ್ಸ್, ಇದಿಷ್ಟನ್ನು ಲಾಕ್ ಮಾಡಿ ಬಿಸಿಲಲ್ಲಿ ಒಣಸ್ಕೊಂತೆ. ನಾನು ಆ ಅಳತೆ ಪ್ರಕಾರ ತೋರಿಸಿದೆ ಅಲ್ಲ, ಅದು ನಾನು ಮಿಕ್ಸಿಯಲ್ಲಿ ಹುಡಿ ಮಾಡ್ಕೊಂಡಿದ್ದೆ. ಮಿಕ್ಸಿಯಲ್ಲಿ ಮಾಡಿ ಕುದಾಶನ ಆದವರು ಮಿಲ್ಲಿಗೆ ಪೇಟೆ ಬದಿ ಇದ್ದವರಾದ್ರೆ ಮಿಲ್ಲಿಗೆ ಕೊಟ್ಟರೆ ಒಂದು ನಿಮಿಷ ಆಗಿ ಹೋಗುತ್ತೆ. ನಾನು ಮಿಕ್ಸಿಯಲ್ಲಿ ಹುಡಿ ಮಾಡಿ ಇಟ್ಕೊಂಡಿದ್ದೆ. ನಾನು ಇಷ್ಟು ಕಲಸೋದಿಲ್ಲ, ಈಗ ಒಂದು ಸ್ವಲ್ಪ ಚೂರು ಚೂರೇ ಕಲಸಿ ಮಾಡಿದ್ರೆ ನಮಗೆ ರಗಳೆ ಇಲ್ಲ ಫ್ರೆಂಡ್ಸ್. ಒಂಚೂರು ಕಲ್ಸ್ಕೊಂತೆ ನಾನೀಗ. ಫ್ರೆಂಡ್ಸ್, ಒಂದು 4 ಸೌಂಟ್ ಹಿಟ್ಟು ಹಾಕಂತ ಐತೆ. ಈಗ ಸ್ವಲ್ಪ ಎಳ್ಳು ಹಾಕಂತ ಇದ್ದೆ. ರುಚಿಗೆ ತಕ್ಕಷ್ಟು ಉಪ್ಪು, 2 ಸೌಟು ಬಿಸಿ ಎಣ್ಣೆ ಹಾಕಂತ ಐತೆ. ನೀರು ಹಾಕೊಂಡು ಉಪ್ಪು ಅದಕ್ಕೆ ಕಲಿಸ್ಕೊಂಡಿದ್ದೆ. ಇದನ್ನೀಗ ಕಾಸಿ ಕಂಬ ಎಣ್ಣೆ ಇಟ್ಕೊಂಡಿದ್ನೆಲ್ಲ ಕಾಸ್ದೆ. ಈಗ ಆಗಿದೆ, ಇದು ತಕ್ಕಂತ ಇದನ್ನು. ಫ್ರೆಂಡ್ಸ್, ದಾಲ್ ಮುರುಕು ಎಷ್ಟು ರುಚಿಯಾಗಿದೆ, ಒಳ್ಳೆ ಕ್ರಿಸ್ಪಿಯಾಗಿ ನೋಡಿ, ಎಷ್ಟು ತುಂಬ ಅಂದರೆ ತುಂಬ ಕ್ರಿಸ್ಪಿಯಾಗಿ ಸಾಫ್ಟಾಗಿ. ಯಾವಾಗಲೂ ಒಂದೇ ಥರ ಮುರುಕು ಮಾಡ್ಕೊಂತ ಹಿಟ್ಟು ಮಾಡಿಟ್ಕೊಂಡ್ರೆ ಯಾವಾಗ ಬೇಕಾದ್ರೆ ಯಾರೋ ನೆಂಟರು ಬರೋವಾಗ ಪಟ್ಟಸ ಮಾಡಿಬಿಡ್ಲಕ್ಕ ಫ್ರೆಂಡ್ಸ್. ಹೀಗೆ ಬೇಳೆಗಳೆಲ್ಲ ಒಟ್ಟು ಮಾಡಿದ ಮುರುಕು ಹೈ ಕ್ಲಾಸ್ ಆಗಿದೆ. ಹಾಗೆ ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತ ಮರಲೇಬೇಡಿ. Thank you.